ನಮಸ್ಕಾರ, good morning. So welcome back to my YouTube channel Roopasridhar vlogsಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ ಸ್ನೇಹಿತರೆ. ಮಾವಿನ ಹಣ್ಣು ತಂದಿದ್ದರು ಹಸ್ಬೆಂಡು ತರಕಾರಿ ತರಕ್ಕೆ ಹೋದಾಗ. ಕಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಣ್ಣು ನೋಡೋಕ್ಕೇನೋ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸ್ಮೆಲ್ ಕೂಡ ಇತ್ತು. ಬಟ್ ಕಟ್ ಮಾಡಿ ತಿನ್ಬೇಕಾದ್ರೆ ಗೊತ್ತಾಯಿತು ಅಷ್ಟು ಚೆನ್ನಾಗಿರಲಿಲ್ಲ, ಹೇಳ್ಕೊಳ್ಳೋ ಅಷ್ಟು ಸ್ವಲ್ಪ ಹುಳು ಹುಳಿ ಅನ್ನಿಸ್ತಾ ಇತ್ತು. ಸೊ ಇವರಿಗೆ ಸರಿಯಾಗಿ ಗೊತ್ತಾಗಿಲ್ಲ ಥರದ್ದು. ಹಾಗಾಗಿ ಒಳ ಇನ್ನೂ ಸ್ವಲ್ಪ ಗಟ್ಟಿ ಗಟ್ಟಿ ಅನ್ನಿಸ್ತಾ ಇತ್ತು ಒಳಗಡೆ. ಮೇಲೆ ಹಣ್ಣಾಗಿರೋ ಥರ ಫೀಲ್ ಆಗ್ತಿತ್ತು. ಕಟ್ ಮಾಡಿದ್ರು ಇನ್ನೂ ಒಳಗಡೆ ಹಣ್ಣಾಗಬೇಕಿತ್ತು. ಸೊ ಇದಕ್ಕೆಲ್ಲ ಪೌಡರೆಲ್ಲ ಹಾಕಿ ಇವು ಹಣ್ಣು ಮಾಡಿರ್ತಾರೆ ಅಂದ್ಕೊಂಡೆ. ಸರಿ, ಇನ್ನೇನು ಕಟ್ ಮಾಡಿದ್ದೀನಲ್ಲ ಅಂಥೇಳಿ ಎಷ್ಟು ತಿನ್ ಎಷ್ಟಾಗುತ್ತೋ ಅಷ್ಟು ತಿನ್ನಲಿ ಅಂತೇಳಿ ಕಟ್ ಮಾಡಿಕೊಟ್ಟೆ ಮಕ್ಕಳಿಗೆ. ಅದಾದಮೇಲೆ ಇವತ್ತು ಸಾಂಬಾರಿಗೆ ಅಂತೇಳಿ ನಾನು ಬೆಂಡೆಕಾಯಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸೊ ಇವತ್ತು ಪೂಜೆ ಎಲ್ಲ ಇರೋದ್ರಿಂದ ಬೇಗ ಮಾಡಿ ಮುಗಿಸೋಣ ಅಂತೇಳಿ. ಇನ್ನು ದೇವ್ರ ಮನೆ ಕ್ಲೀನ್ ಮಾಡ್ಕೊಡೋದಕ್ಕೆ ಟೈಮ್ ಹಿಡಿದು ಬಿಡುತ್ತೆ, ಅದಕ್ಕೆ ಒನ್ ಅವರ್ ಆದರೂ ಬೇಕಾಗುತ್ತೆ ಎಲ್ಲನೂ ಕ್ಲೀನ್ ಮಾಡಿ ನಾನು ಹೂವು ಎಲ್ಲ ಹಾಕಿ ರೆಡಿ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ. ಸೊ ಹಾಗಾಗಿ ಸಿಂಪಲಾಗಿ ಅಡುಗೆನ ಮಾಡ್ಕೊಳ್ತಾಯಿದ್ದೀನಿ. ನಮ್ಮ ಮಕ್ಳಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡೋದಕ್ಕೆ ಲೇಟ್ ಆಗುತ್ತಲ್ಲ, ಸೊ ಹಾಗಾಗಿ ಈ ಥರ ಬೇಗ ಬೇಗ ಕೆಲಸನ ಮಾಡಿಕೊಂಡ್ರೆ ಈಸಿ ಆಗುತ್ತೆ, ತುಂಬ ರಿಸ್ಕ್ ಅನಿಸಲ್ಲ. ಅದ್ರ ಮಧ್ಯೆ ಪಾಪು ಕೂಡ ಯಾಕೋ ಹಠ ಮಾಡ್ತಿದ್ದ ಇತ್ತೀಚೆಗೆ, ಎತ್ಕೊ ಎತ್ಕೊ ಅಂತ ಹಿಂಸೆ ಕೊಡ್ತಾ ಇರ್ತಾನೆ. ಏನಾರು ಅಕ್ಕ ತಮ್ಮ ಕಿತ್ತಾಡಿದ್ರೆ ನನ್ನ ಹತ್ರ ಬಂದು ಕಂಪ್ಲೇಂಟ್ ಹೇಳ್ತಾ ಇರ್ತಾನೆ, ಅಕ್ಕ ಹೊಡೆದ್ಲು ಅಂತೇಳಿ. ಸೊ ಇವಾಗ ಪಾತ್ರೆ ಕೆಲಸ ಇತ್ತು, ಹಂಗಾಗಿ ಇದನ್ನು ಮುಗಿಸೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಎಷ್ಟು ಕೆಲಸ ಮಾಡಿದ್ರು ಕೂಡ ಕೆಲಸನೇ ಮುಗಿಯಲ್ಲ ಅನ್ಸುತ್ತಪ್ಪ, ಅಷ್ಟು ಕೆಲಸ ಇದ್ದೇ ಇರುತ್ತೆ. ಅಡುಗೆ ಅಡುಗೆ ಮನೆ ಕೆಲಸ ಮುಗಿಸಿದ್ರೆ ದೇವ್ರ ಮನೆ ಕೆಲಸ ಇರುತ್ತೆ ಅಂದ್ಕೊಂಡು, ಅದನ್ನು ಮುಗಿಸಿದ್ರೆ ತಿರುಗಿ ಮತ್ತೆ ರೂಮ್ ಕೆಲಸ ಎಲ್ಲ ಅಂಡಿಟ್ಟಿರ್ತಾರೆ ಮಕ್ಕಳು. ಮಕ್ಕಳಿರೋ ಮನೇಲಿ ಗೊತ್ತಿರುತ್ತಲ್ಲ ನಿಮಗೆ, ಏನೇ ತಿಂಡಿ ಕೊಟ್ಟರು ಕೂಡ ಅರ್ಧ ಬರ್ಧ ತಿಂದಿರ್ತಾರೆ, ಇನ್ನು ಮಿಕ್ಕಿದ್ದೆಲ್ಲ ಅಂಡಿರ್ತಾರೆ. ಅದನ್ನೆಲ್ಲ ಕ್ಲೀನ್ ಮಾಡೋ ಅಂಥದ್ದು. ಆ ವಿಡಿಯೋನ ಶೂಟ್ ಮಾಡಿಟ್ಟಿದ್ದೆ, ಬಟ್ ಅಪ್ಲೋಡ್ ಮಾಡೋದು ತುಂಬಾ ಲೇಟ್ ಆಯಿತು, ಕ್ಷಮೆ ಇರಲಿ. ಶಾರ್ಟ್ಸ್ ಮಾತ್ರ ನಾನು ಅಪ್ಲೋಡ್ ಮಾಡ್ತಿದ್ದೆ, ಎಡಿಟಿಂಗ್ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ನನ್ನ ಮಗನಿಗೆ ಲೈಟಾಗಿ ಹುಷಾರು ತಪ್ಪಿಡ್ತು. ಈ ವಿಡಿಯೋ ವಾಯ್ಸ್ ಓವರ್ ಕೊಡ್ತಾ ಇರೋದು ಒಂದು ಫೈವ್ ಡೇಸ್ ಆದಮೇಲೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಸಿಂಪಲಾಗಿ ಪೂಜೆನ ಮಾಡಿಕೊಂಡ್ರೆ ನನ್ನ ಮಗ ನೋಡಿ ಎಷ್ಟು ತೊಂದರೆ ಕೊಡ್ತಾ ಇದ್ದಾನೆ. ಅವನು ನನಗೆ ಪೂಜೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಅವ್ರ ಪಪ್ಪನ ಹತ್ರನೂ ಹೋಗ್ತಿರ್ಲಿಲ್ಲ ಅವನು. ಈ ಥರ ಕುಂಕುಮ ಎಲ್ಲ ಹಣೆಗೆ ಹಚ್ಕೊಂಡು ಇದು ಮಾಡ್ತಿದ್ದ, ಅದನ್ನೇ ತೊ ನೋಡ್ಕೊಂಡು ನಗ್ತಾಯಿದ್ರು ನಮ್ಮ ಯಜಮಾನ್ರು. ಸೊ ಮಕ್ಕಳಿರೋ ಮನೇಲಿ ಇದು ಕಾಮನ್ ಅಲ್ವಾ. ಸೊ ಅವನು ತುಂಬ ಸಲ ಈ ಥರ ಮಾಡಿದ್ದಾನೆ.
ನಾನು ದೀಪ ಹಚ್ತಾ ಇದ್ದೀನಿ, ಕೀಟ್ಲೆ ಮಾಡ್ತಾನೇ ಇದ್ದ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೇಳಿ. ಹೇಗೋ ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡೆ. ನೀವು ನೋಡ್ತಾ ಇರ್ಬೋದು, ನಾನು ದೇವ್ರ ಮನೆ ಪೂಜೆ ಹಿಡ್ದಾಗಿಂದ ಅವ್ನು ನನ್ನ ಜೊತೆಲೇ ಇದ್ದ, ಲಾಸ್ಟ್ವರೆಗೂ ಪೂಜೆ ಮಾಡೋವರೆಗೂ ಹೋಗ್ತಾನೇ ಇರಲಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಮಕ್ಕಳೇ ಹಾಗೆ. ಸೊ ಇವತ್ತಿನ ಪೂಜೆ ಇಷ್ಟು ಸಿಂಪಲಾಗಿ ಆಯಿತು ಸ್ನೇಹಿತರೆ. ಆ ಪೂಜೆ ಮಾಡಿದ್ರೆ ಏನೋ ಒಂಥರ ಖುಷಿ, ನೆಮ್ಮದಿ ಅಂತಲೇ ಹೇಳ್ಬೋದು. ನನಗೆ ಸಿಕ್ಕಾಪಟ್ಟೆ ಒಂಥರ ಪೀಸ್ಫುಲ್ ಅನಿಸ್ತಾ ಇರುತ್ತೆ ಮೈಂಡು. ಕುತ್ಕೊಂಡ್ರೆ ಸಾಕು ದೇವ್ರ ಮನೆ ಸೋಫಾ ಹತ್ರ ಕುತ್ಕೊಂಡ್ರೆ. ಸೊ ನಾನು ಜಾಸ್ತಿ ದೇವ್ರ ಮನೆ ಕಡೆ ನೋಡ್ತಾ ಇರ್ತೀನಿ. ಏನೋ ಗೊತ್ತಿಲ್ಲ ನನಗೆ ದೇವ್ರಂದ್ರೆ ಅಷ್ಟು ಪ್ರೀತಿ ಜಾಸ್ತಿ, ಭಕ್ತಿ ಅಂತಲೇ ಹೇಳ್ಬೋದು. ತುಂಬಾ ನನಗೆ ದೇವರು ಒಳ್ಳೇದು ಮಾಡಿದ್ದಾನೆ, ಮಕ್ಕಳ ವಿಷಯದಲ್ಲೇ ಆಗಲಿ ನಮ್ಮ ವಿಷಯದಲ್ಲೇ ಆಗಲಿ. ಹಾಗಾಗಿ ಸೊ ಇವಾಗ ನೈಟು ಊಟಕ್ಕೆ ಸಾಂಬಾರಿತ್ತು, ಅದಕ್ಕೆ ಮುದ್ದೆ ಅನ್ನ ಮಾಡಿ ಪಕೋಡ ಮಾಡ್ತಾಯಿದ್ದೆ, ಈರುಳ್ಳಿ ಪಕೋಡ. ರೆಸಿಪಿ ಎಲ್ಲ ಏನೂ ತೋರಿಸಿಲ್ಲ ಸ್ನೇಹಿತರೆ, ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋದು. ಕಡಲೆ ಹಿಟ್ಟು, ಈರುಳ್ಳಿ, ಉಪ್ಪು, ಅಚ್ಕಾರದ ಪುಡಿ ಇಷ್ಟೇ. ಅದನ್ನು ಮಿಕ್ಸ್ ಮಾಡಿಬಿಟ್ಟು ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸಿಂಪಲಾಗಿ ಬೇಗನೆ ಟೇಸ್ಟಿಯಾಗಿ ಸ್ನ್ಯಾಕ್ಸ್ ಮಾಡ್ಕೋಬೋದು. ಇನ್ನು ಮಕ್ಳಿಗೆ ಊಟ ಮಾಡಿಸಿ ನಾವು ಊಟ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಬಂದು ಇವತ್ತು ಹನ್ನೊಂದು ಗಂಟೆ ಆಗ್ಬಿಟ್ಟಿತ್ತು. ಸೊ ನನ್ನ ಮಗಳಿನ್ನೂ ಮನೆಗಲೇ ಇಲ್ಲ, ನನಗೆ ವೆಯ್ಟ್ ಮಾಡ್ತಾಯಿದ್ಲು ಅವಳು. ಅವ್ರ ಅಜ್ಜಿನ ತುಂಬಾ ಮಿಸ್ ಮಾಡ್ಕೋತಾಳೆ, ಯಾವಾಗಲೂ ಹೇಳ್ತಾನೆ ಇರ್ತಾಳೆ ಊರಿಗೆ ಹೋಗ್ಬೇಕು ಊರಿಗೆ ಹೋಗ್ಬೇಕು, ನನ್ಗೆ ಕಳಿಸ್ಕೊಡಿ ಇನ್ನೂ ರಜೆ ಇದೆಯಲ್ಲ ಅಂತೇಳಿ. ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ. ನಾನೇ ಬೈದು ಬೈದು ಸುಮ್ಮನೆ ಇರ್ತೀನಿ. ಇನ್ನೇನು ಸ್ಕೂಲ್ ಶುರು ಆಗುತ್ತೆ ಟ್ವೆಂಟಿ ಟೂಗೆ, ಇನ್ನು ಬ್ಯಾಗೆಲ್ಲ ತೊಗೊಳ್ಳೋದಿದೆ, ಲಂಚ್ ಬ್ಯಾಗು. ಸೊ ಸಿಕ್ಕಾಪಟ್ಟೆ ಕೆಲಸಗಳಿದೆ. ಇದು ನೆಕ್ಸ್ಟ್ ಡೇ ಸ್ನೇಹಿತರೆ. ಸೊ ಇವತ್ತು ಪಾಪಗೂ ಹುಷಾರು ತಪ್ಪಿಬಿಟ್ಟಿದ್ದಾನೆ. ನಿನ್ನೆ ಯಾಕೋ ಸ್ವಲ್ಪ ಹಠ ಮಾಡ್ತಿದ್ದ, ನನ್ನ ಹತ್ರನೇ ಇದ್ನಲ್ಲ. ಇವತ್ತು ನೈಟು ಸಿಕ್ಕಾಪಟ್ಟೆ ಜ್ವರ ಶುರುವಾಯಿತು. ಸಿರಪ್ ಹಾಕಿದ್ರೂ ಕೂಡ ಕಡಿಮೆ ಆಗಿಲ್ಲ. ಹಾಗಾಗಿ ಒಂದು ರೌಂಡು ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಬರೋಣ ಅಂತ ಅಂದ್ಕೊಂಡೆ. ಇವಾಗ ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ, ಚಟ್ನಿ ಮಾಡ್ತಾಯಿದ್ದೀನಿ. ಬೇಗ ಬೇಗ ಮಾಡಿಟ್ಬಿಟ್ಟು ತಿನ್ಕೊಂಡು ಹೋಗೋಣ ಅಂತೇಳಿ. ಅಪಾಯಿಂಟ್ಮೆಂಟು ಅಲ್ಲಿ ಮಿಸ್ ಕಾಲ್ ಕೊಟ್ಟರೆ ಅವರೇ ಅಪಾಯಿಂಟ್ಮೆಂಟು ಮೆಸೇಜ್ ಹಾಕ್ತಾರೆ. ಹನ್ನೆರಡು ಗಂಟೆ ಕೊಟ್ಟಿದ್ದಾರೆ. ಸರಿ ಅಂತೇಳಿ ನಾನು ಟಿಫನೆಲ್ಲ ಮುಗಿಸಿ ಹೋಗೋಷ್ಟರಲ್ಲಿ ಹನ್ನೆರಡೂವರೆ ಆಗಿತ್ತು. ಸೊ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಡಾಕ್ಟರೇ ಇಲ್ಲ ಅಂತೇಳಿ. ಸಿಕ್ಕಾಪಟ್ಟೆ ಬೇಜಾರಾಯಿತು ನಮಗೆ. ಸುಮ್ಮನೆ ಏನಕ್ಕೆ ಅಪಾಯಿಂಟ್ಮೆಂಟ್ ಕೊಟ್ರಿ ಅಂತೇಳಿ ಕೇಳಿದೆ. ನೋಡ್ತಾ ಇರ್ಬೋದು ಪಾಪು ಎಷ್ಟು ಡಲ್ ಆಗ್ಬಿಟ್ಟಿದ್ದಾನೆ ಅಂತೇಳಿ. ಅಷ್ಟು ಚೆನ್ನಾಗಿ ಆಟ ಆಡ್ತಿದ್ದವನು ಈ ರೀತಿಯಾಗಿ ಸಪ್ಪಗಾಗ್ಬಿಟ್ಟಿದ್ದಾನೆ. ಕೆಮ್ಮು ಜಾಸ್ತಿ, ಕೆಮ್ಮಲು ವಾಮಿಟು, ಏನು ತಿಂದರೂ ವಾಮಿಟ್ ಮಾಡ್ಕೊಬಿಡ್ತಾವನೆ ಕೆಮ್ಮಿ ಕೆಮ್ಮಿ. ಸರಿ ಅಂತೇಳಿ ಕರ್ಕೊಂಡು ಹೋದ್ವಿ.
ಅಲ್ಲಿ ಡಾಕ್ಟರೇ ಇಲ್ಲ, ಇನ್ನೂ ತ್ರೀ ಫೋರ್ ಡೇಸ್ ಆಗುತ್ತಂತೆ ಬರೋದು. ಮತ್ತು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೀರಲ್ಲ ಅಂತ ಅಂದೆ, ಮಿಸ್ ಆಗಿ ಬಂತು ಅಂದರು. ರಿಸೆಪ್ಷನಲ್ಲಿ ಕೂತಿರ್ತಾರಲ್ಲ ಅವರು. ನನಗೆ ಕೆಟ್ಟ ಕೋಪನೇ ಬಂತು, ಅಷ್ಟು ದೂರದಿಂದ ಬಿಸಿಲಲ್ಲಿ ಬಂದಿದ್ದೀವಿ ಕರ್ಕೊಂಡು ಈ ರೀತಿ ಮಾಡ್ತಾರಲ್ಲ ಅಂಥೇಳಿ. ಹಿಂಗೆ ಮಾಡಬೇಡಿ ಯಾರಿಗೂ, ಅಷ್ಟು ದೂರದಿಂದ ಬಂದಿದ್ದೀವಿ, at least doctor not available ಅಂತೇಳಿ ಒಂದು ಮೆಸೇಜಾರು ಹಾಕ್ಬೋದಾಗಿತ್ತಲ್ವ ಅಂತೇಳಿ ಬಂದ್ವಿ. ಲಾಸ್ಟ್ ಟೈಮ್ ತೋರಿಸಿದಾಗ ಮೆಡಿಷನ್ ಸ್ಲಿಪ್ ಇತ್ತಲ್ವ, ಸೊ ಅದನ್ನು ತೋರಿಸಿದ್ರೆ ಮೆಡಿಕಲ್ ಸ್ಟೋರಲ್ಲಿ ಕೊಡ್ತಾರೆ. ಸೊ ಅದನ್ನು ಕೋ ತೋರಿಸ್ಬಿಟ್ಟು ಸಿರಪ್ ತೊಗೊಂಡು ಬಂದು ಅದನ್ನೇ ಹಾಕಿದ್ವಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.